ಸೌಂದರ್ಯ ಓಂ ಸಾಯಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಕೊಲ್ಯ ಇದರ ವಾರ್ಷಿಕ ಮಹಾಸಭೆ ಅಧ್ಯಕ್ಷರಾದ ಸೌಂದರ್ಯ ರಮೇಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಿತು. ನಿರ್ದೇಶಕರಾದ ಶಶಿಧರ ಕಟೀಲ್ ಸದಸ್ಯರನ್ನು ಕುರಿತು ಮಾತನಾಡಿದರು.
ಹಾಂ, ಮತ್ತೆ ಆಸ್ತಿ ವಿವರ ಘೋಷಣೆ ಮಾಡಬೇಕು ಅವರು. ಪ್ರತಿಯೊಬ್ಬ ನಿರ್ದೇಶಕನು ತನ್ನ ಆಸ್ತಿ ವಿವರವನ್ನು ಸಮಕ್ಷಮ ಪ್ರಧಿ ಪ್ರಾಧಿಕಾರಕ್ಕೆ ಘೋಷಣೆಯನ್ನು ಮಾಡಬೇಕು. ಇದರ ಇಲ್ಲದಿದ್ದರೆ ನಿರ್ದೇಶಕತ್ವಕ್ಕೆ ಅನರ್ಹ. ಮತ್ತು ವೋಟಿಂಗ್ ಪವರ್, ಇದಕ್ಕೆ ಮುಂಚೆ ಏನಿತ್ತು ಅಂದರೆ ಸಹಕಾರಿ ಸಂಸ್ಥೆಯಲ್ಲಿ ವ್ಯವಹಾರ ಮಾಡುವುದು ಮಾಡುವ ಮಾಡುವರೆ ಮತ್ತು ಐದು ಸಭೆಯಲ್ಲಿ ಮೂರು ಸಭೆಗೆ ಹಾಜರಾದಲ್ಲಿ ಮಾತ್ರ ಅವರಿಗೆ ವೋಟಿಂಗ್ ಪವರ್ ಇತ್ತು. ಅದನ್ನು ತೆಗೆದಾಕಿದ್ದಾರೆ. ಈಗ ಮೆಂಬರ್ಶಿಪ್ ಆದರೆ ಆಯಿತು, ವೋಟಿಂಗ್ ಪವರ್ ಬರ್ತದೆ ಆಟೋಮೆಟಿಕ್. ಕಾಯ್ದೆ, ಈ ಕಾಯ್ದೆ ಇದರಲ್ಲಿ ಸಾಧಕ ಇರ್ಬೋದು, ಬಾಧಕವೂ ಇರ್ಬೋದು. ಇನ್ನು ಮುಂದಕ್ಕೆ ನೋಡಬೇಕಷ್ಟೇ ಏನೆಲ್ಲ ಆಗ್ತದೆ ಅಂತ. ಮೂರು ವರ್ಷಗಳಿಗೊಮ್ಮೆ ಆಡಿಟ್ ಸರ್ಕಾರಿ ಆಗಬೇಕು. ಲೆಕ್ಕ ಪರಿಶೋಧನೆ ಉಪ ಉಪನಿರ್ದೇಶಕರಿಂದ ಆಡಿಟ್ ಆಗಬೇಕು ಮೂರು ವರ್ಷಗಳಲ್ಲಿ. ಈಗ ಇದು ಕಾನೂನು ಬದಲಾವಣೆ ಆಗಿದೆ. ಆದರೆ ನಾವು ಅಪಾಯಿಂಟ್ಮೆಂಟ್ ಮಾಡಿದ್ದೇವೆ ಆಡಿಟರ್ ಆಗಿ. ಮುಂದಕ್ಕೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಆದರೂ ಸೌಂದರ್ಯ ಸೊಸೈಟಿ ಗೌರ್ಮೆಂಟಲ್ಲಿ ಹಾಗೆ ಅದು ಕಾಯ್ದೆಯ ಸ್ಪಷ್ಟ ಚಿತ್ರ ಆಗ ಎಲ್ಲ ಗೊತ್ತಾಗ್ತದೆ. ಮತ್ತು ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಸದಸ್ಯರಾಗಿ ಸೌಂದರ್ಯ ಸೊಸೈಟಿಯಲ್ಲಿ ಸೌಂದರ್ಯ ಸೊಸೈಟಿಯಿಂದ ಸಿಗುವಂತಹ ಲಾಭವನ್ನು ತೆಗೆದುಕೊಳ್ಳಿ, ಅಂದರೆ ಸೇವೆಯನ್ನು. ಈಗ ನೋಡಿ, ಈ ಈಚೆ ಸ್ಟ್ಯಾಂಪ್ ಪೇಪರ್ ನನ್ನ ಲೆಕ್ಕದಲ್ಲಿ ತೊಕ್ಕೊಟ್ಟಲ್ಲಿ ಇರಬೇಕಂತ, ಈಚೆ ಇಲ್ಲಿಲ್ಲ ನೋಡಿ. ಈ ಸ್ಟ್ಯಾಂಪಿನ ಸೌಲಭ್ಯ ತಗೊಳ್ಳಿ, ಸಾಲ ತಗೊಳ್ಳಿ, ಸಂಸ್ಥೆಯನ್ನು ಸಂಸ್ಥೆಯ ಬೆಳವಣಿಗೆಯಲ್ಲಿ ನಾವು ನಮ್ಮದೇ ಪಾತ್ರವನ್ನು ವಹಿಸೋಣ, ಎಲ್ಲರೂ ಸಹಕರಿಸಿ.
ಈ ವೇಳೆ ಅತಿ ಹೆಚ್ಚು ಅಂಕ ಗಳಿಸಿದ ಸದಸ್ಯರ ಮಕ್ಕಳನ್ನು ಪ್ರೋತ್ಸಾಹಧನ ನೀಡಿ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷರಾದ ಸೌಂದರ್ಯ ರಮೇಶ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು.
ಸೊಸೈಟಿದ ಸದಸ್ಯರೆಲ್ಲ ನಮಸ್ಕಾರ. ಸೌಂದರ್ಯ ಓಂ ಸಾಯಿ ಸಹಕಾರಿನ ಎಡ್ಡೆ ಒಂಜಿ ನೆಟ್ ನಡ್ತೊಂದು ಪೋಪಿನ ಒಂಜಿ ಕಾಲಘಟ್ಟದ ಇಲ್ಲ. ನಿಜವಾದ್ಲ ಎಂಕೊಂದು ಸಂತೋಷ ಆಪುಂಡು ಪಂಡ ನಮ್ಮೊಂಜಿ ನಾಲ್ಕು ಜನಕ್ಕೆ ಬೇಲೆ ಕೊರಡು ಪನ್ಪಿನ ಒಂಜಿ ಎನ್ನ ಆಸೆ. ಐದಾತ ನಮ್ಮ ಸಹಕಾರಿ ಒಂದು ನಾಲ್ಕು ಜನ ಬೇಲೆ ಮಂತೊಂದುಲ್ಲೆರ್. ಐಕ್ ಮಾತ್ರ ನಮ್ಮ ಡೈರೆಕ್ಟರ್ನಕ್ಲ ನಮ್ಮ ಸದಸ್ಯರ ಸಹಕಾರಡು ಪೊರ್ಲು ನಡ್ತೊಂದು ಪೋತುಂಡು.
ಲೋನ್ ದೆತ್ತೊಂದು ನಕ್ಲು ಕಮ್ಮಿ ಆಗ್ತದೆ. ಅದರಿಂದ ಮಾತಾ ಬ್ಯಾಂಕ್ ಲೋನ್ ಕೊಡೋದಿಲ್ಲ. ಡೆಪಾಸಿಟ್ ದೀಪಿನಕ್ಲು ಜಾಸ್ತಿ ಇಲ್ಲ. ಡೆಪಾಸಿಟ್ ದೆತ್ತೊಂದ್ರೆ ಪೋಡಿಗೆ ಆಪುಂಡು. ಡೆಪಾಸಿಟ್ ನಮ್ಮ ಬಡ್ಡಿ ಕಟ್ಟೋದು ಅಂಚೆನೆ ಲೋನ್ ಪೋಂಡ ನಂಗೆ ಎಡ್ಡೆ ಉಂಡು. ಅಂಚೆ ಮಾತ ಡೈರೆಕ್ಟರ್ ಅಕ್ಲ ಒಂಜಿ ಲೋನ್ the net ಮಾತ ಒಂಜಿ ಹೆಲ್ಪ್ ಮಾಡ್ತದೆ. ನಮ್ಮ ಸಹಕಾರಿ ಸಂಘನು ಆಯ್ನಾತು ದುಂಬುಕ ನೋಡಿ ಬಂದು ಮಾತಾಡಿದ ಏನೊಂದು ನನ್ನ ದುಂಬುಗು ನಮ್ಮ ಸಹಕಾರಿ ಬ್ಲಡ್ ಚೆಕಪ್ ಅಂದು ಮಂತದ ಐಟ್ಲ ಸಹ ನಮ್ಮ ಸದಸ್ಯರಿಗೆ ಅಂತ ಡಿಸ್ಕೌಂಟ್ ಕೊಡೋದಿಲ್ಲ. ಅವೇ ರೀತಿ ಮೂಲೊಂಜಿ ಎಲ್ಯ ಕಲ್ಯಾಣ ಮಂಟಪ ಮಂತೊಂದಿಲ್ಲ. ನೆಟ್ಲ ಸದಸ್ಯರಿಗೆ ನಮ್ಮ ಆಯ್ನಾತು ಅಂತ ಡಿಸ್ಕೌಂಟ್ ಕೊಡ್ತು ಹೆಚ್ಚಿನ ಸಂಖ್ಯೆ ನಕ್ಲು ಮಾತ್ರ ಸಪೋರ್ಟ್ ಮಾಡ್ಕೊಂಡು ಅದಕ್ಕೇನೊಂದು.
ನಿರ್ದೇಶಕರಾದ ತೊನ್ಸೆ ಪುಷ್ಕಳಕುಮಾರ್ ಧನ್ಯವಾದ ನೀಡುತ್ತಾ, ಸೌಂದರ್ಯ ಸಭಾಂಗಣದಲ್ಲಿ ಸದಸ್ಯರ ಕುಟುಂಬದ ಕಾರ್ಯಕ್ರಮಗಳಿಗೆ ರಿಯಾಯಿತಿ ದರ ಪ್ರಕಟಿಸಿರುವುದು ಸಂತಸ ತಂದಿದೆ ಎಂದರು.
ಇದ್ದಾರೆ ಅಧ್ಯಕ್ಷರು. ಇಲ್ಲಿರುವವರು ಸ್ವಲ್ಪ ಮಂದಿ ಆದರೂ ಕೂಡ ನೀವು ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಅದನ್ನು ಹಾಕಿ ಏನಂತ ಹೇಳಿದರೆ, ನಮ್ಮ ಬ್ಯಾಂಕಿನಲ್ಲಿ ಈ ಸೊಸೈಟಿಯಲ್ಲಿ, ಸೌಂದರ್ಯ ಸೊಸೈಟಿಯಲ್ಲಿ ಯಾರು ಸದಸ್ಯರಾಗ್ತಾರ ಆ ಸದಸ್ಯರ ಮನೆಯಲ್ಲಿ ವಿಶೇಷ ಕಾರ್ಯಕ್ರಮ ಇದ್ದರೆ ಅದು ಕೂಡ ಮದುವೆಗೆ ರಿಯಾಯಿತಿ ದರದಲ್ಲಿ <laughs> ಹಾಲ್ ಕೊಡ್ತಾರಂತೆ. ಯಾರು ಹೇಳ್ತಾರೆ ಹಾಗೆ? ಯಾರು ಹೇಳುವುದಿಲ್ಲ ಹಾಗೆ. ಹಾಗಾಗಿ ಹೌದು, ಎಲ್ಲ ರೀತಿಯ ಸೌಲಭ್ಯವನ್ನು ಅವರು ಒದಗಿಸಿಕೊಡ್ತಾರೆ. ಅದು ಸದಸ್ಯರಾಗಬೇಕು ಅಂದರೆ ಸದಸ್ಯರಾಗೋದರ ಮೂಲಕವಾಗಿ ನಿಮಗೆ ಆ ರಿಯಾಯಿತಿಯನ್ನು ಪಡ್ಕೊಳ್ಬೇಕು. ಈಗ ಅವರು ರಿಯಾಯಿತಿ, ಈಗ ವಿದ್ಯಾರ್ಥಿ ವೇತನ ಕೊಟ್ಟದ್ದು ಹೇಗೆ ಅಂಥ ಪ್ರತಿಭಾವಂತ ಮಕ್ಕಳು ತುಂಬ ಇದ್ದಾರೆ ಊರಿನಲ್ಲಿ, ಆದರೆ ಅವರ ಹೆತ್ತವರು ಇಲ್ಲಿ ಸದಸ್ಯರಾದ ಕಾರಣಕ್ಕೆ ಅವರು ಕೊಟ್ಟಿದ್ದಾರೆ, ಇಲ್ಲದ್ರೆ ಕೊಡಲಿಕ್ಕೆ ಆಗುವುದಿಲ್ಲ. ಈ ಥರದೆಲ್ಲ ಕಾನೂನುಬದ್ಧವಾದಂಥ ಉಪಕಾರವನ್ನು ನಮ್ಮ ಅಧ್ಯಕ್ಷರು ಮಾಡಿದ್ದಾರೆ.
ನಿರ್ದೇಶಕರಾದ ಭರತ್ ಪಿ, ಶ್ರೀನಿವಾಸ್, ಲಿಂಗಪ್ಪ ಪೂಜಾರಿ, ಪ್ರಕಾಶ್ ಎಚ್ ಮುಂತಾದವರು ವೇದಿಕೆಯಲ್ಲಿದ್ದರು. ನಂತರ ಸೌಂದರ್ಯ ಸಭಾಂಗಣವನ್ನು ಸದಸ್ಯರು ವೀಕ್ಷಿಸಿದರು. ಇಲ್ಲಿರುವ ಸೌಲಭ್ಯಗಳ ಕುರಿತು ಅಧ್ಯಕ್ಷರು ಮಾಹಿತಿ ನೀಡಿದರು.
ಇದು ನ್ಯಾಷನಲ್ ಹೈವೇ ಅರವತ್ತಾರರಲ್ಲಿದೆ. ಇದರ ವಿಶೇಷತೆ ಅಂತ ಹೇಳಿದರೆ ಒಂದು ಐನೂರು ಜನ ಸಮಾರಂಭಗಳಿಗೆ ಕೂತ್ಕೊಳ್ಳುವಂಥ ವ್ಯವಸ್ಥೆ ಇದೆ. ಕೆಳಗಡೆ ಎ ಸಿ ಇದೆ, ಮೇಲ್ಗಡೆನೂ ಎ ಸಿನ ಹಾಕ್ತಾ ಇದ್ದೀವಿ. ಎಲ್ಲ ಸಾರ್ವಜನಿಕರಿಗೆ ರಿಯಾಯಿತಿ ದರದಲ್ಲಿ ಇದನ್ನೊಂದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಇದಕ್ಕೆ ಸೌಂದರ್ಯ ಓಂ ಸಾಯಿಯ ಸಹಕಾರಿ ಸಂಘದ ಸದಸ್ಯರುಗಳಿಗೆ ಆದಷ್ಟು ಕಡಿಮೆ ದರದಲ್ಲಿ ಇದನ್ನು ಕೊಡೋಣ ಅಂತ ಈ ಹೊತ್ತಿನ ಈ ದಿನದಲ್ಲಿ ಒಂದು ಘೋಷಣೆಯನ್ನು ಮಾಡ್ತಾ ಇದ್ದೀವಿ.
ಸರ್, ಮೇಲೆ ಹಾಲ್, ಕೆಳಗಡೆ ಊಟಕ್ಕೆ ಹೇಗೆ?
ಮೇಲೆ ಮದುವೆ, ಮೇಲೆ ಹಾಲ್, ಕೆಳಗಡೆ ಊಟದ ವ್ಯವಸ್ಥೆ.